ಎಲ್ಲೆಡೆ ಬರಗಾಲ ಬಂದು ಕೆರೆಯೊಂದು ಬತ್ತುವ ಹಂತದಲ್ಲಿದ್ದಾಗ ಒಂದು ಕೋಲಿನ ಆಸರೆಯಲ್ಲಿ ಆಮೆಯನ್ನು ಸ್ಥಳಾಂತರಿಸಿದ ಕೊಕ್ಕರೆಗಳ ಕಥೆಯನ್ನ ನೀವು ಕೇಳಿರಬಹುದು. ಆಮೆ ತನ್ನ ನಿರ್ಲಕ್ಷ್ಯದಿಂದಾಗಿ ಬಂಡೆ ಮೇಲೆ ಬಿದ್ದು ಅವಸಾನ ಹೊಂದಿತು ಎಂಬಲ್ಲಿಗೆ ಕಥೆಯು ಮುಗಿಯುತ್ತದೆ. ಆದರೆ ಎರಡು ಕೊಕ್ಕರೆಗಳು ಮನಸ್ಸು ಮಾಡದೇ ಇದ್ದಿದ್ದರೆ ಆಮೆ ಕೆರೆಯಲ್ಲೇ ಸಾಯಬೇಕಾಗಿತ್ತೋ ಏನೋ. ಕರ್ನಾಟಕದ ಬೆಳ್ಳೂರು ಕೊಕ್ಕರೆ ಸಂಕುಲಕ್ಕೆ ಹೆಸರುವಾಸಿ. ಆದರೆ ಕೊಡಗಿನಲ್ಲೂ ಕೊಕ್ಕರೆಗಳಿಗೇನೂ ಬರವಿಲ್ಲ. ಅನೇಕ ಊರುಗಳಲ್ಲಿ ಒಂದೇ ಮರದಲ್ಲಿ ಕೊಕ್ಕರೆಗಳ ಹಿಂಡು ಕಂಡುಬರುತ್ತದೆ. ಮಡಿಕೇರಿಯಲ್ಲಿ ಕೂಡ ಸಾವಿರಾರು ಸಂಖ್ಯೆ ಕೊಕ್ಕರೆಗಳು ನೆಲೆ ಕಂಡುಕೊಂಡಿವೆ. ತಮ್ಮ ವಲಸೆ ಸ್ವಭಾವದಿಂದಾಗಿ ಇವು ನಸುಕಿನಲ್ಲೇ ದಕ್ಷಿಣ ಕನ್ನಡದ ಕಡೆಗೆ ಹೊರಟು ದೊಡ್ಡ ಗುಂಪುಗಳಲ್ಲಿ ಇಳಿ ಸಂಜೆಯಲ್ಲಿ ಮಡಿಕೇರಿಗೆ ತಲುಪುತ್ತವೆ. ಮನುಷ್ಯನಿಗೆ ಹೋಲಿಸಿದರೆ ಒಗ್ಗಟ್ಟಿನಲ್ಲಿ ಒಂದು ಕೈ ಮೇಲೆ ಎಂಬಂತಿರುವ ಕೊಕ್ಕರೆಗಳು ಜೊತೆ ಜೊತೆಯಾಗಿಯೇ ಆಹಾರ ಅರಸುತ್ತವೆ, ಜೊತೆ ಜೊತೆಯಾಗಿಯೇ ಹಾರುತ್ತವೆ. ಬೇಸಾಯದ ಸಮಯದಲ್ಲಿ ಅಥವಾ ನೆಲದ ಮೇಲೆ ಏನೇ ಕೆಲಸಗಳು ನಡೆಯುತ್ತಿದ್ದರೂ ಅಲ್ಲಿ ಕೊಕ್ಕರೆಗಳ ಹಾಜರಾತಿ ಇದ್ದೇ ಇರುತ್ತದೆ. ನೆಲದಿಂದ ಎದ್ದು ಬರುವ ಹುಳ ಉಪ್ಪಟೆಗಳ ಭರ್ಜರಿ ಭೋಜನಕ್ಕಾಗಿ ಅವು ಹಾತೊರೆಯುತ್ತವೆ. ರೈತನ ಆಪ್ತಮಿತ್ರನೇ ಆಗಿರುವ ಕೊಕ್ಕರೆಗಳು ಸಂಘಜೀವಿಗಳು. ಭತ್ತದ ಗದ್ದೆ, ಜೌಗು ಭೂಮಿ, ಬಯಲು ಪ್ರದೇಶಗಳಲ್ಲಿ ಕಂಡುಬರುವ ಇವು ಹಾರುವಾಗ ಕತ್ತು ನೇರವಾಗಿ ಮುಂದಕ್ಕೆ ಚಾಚುತ್ತದೆ, ಕಾಲುಗಳು ಹಿಂದಕ್ಕೆ ಚಾಚುತ್ತವೆ. ವಿಶೇಷವೆಂದರೆ ಒಂದು ಗಂಡು ಹಕ್ಕಿ ಒಂದು ಹೆಣ್ಣನ್ನು ಆರಿಸಿಕೊಂಡು ತನ್ನ ಜೀವನವನ್ನು ಅದರೊಂದಿಗೆ ಕಳೆಯುತ್ತದೆ. ಕೊಕ್ಕರೆಗಳ ಆಹಾರ ಹುಳ ಹುಪ್ಪಟಗಳು, ಬಸವನ ಹುಳು, ಕಪ್ಪೆ, ಹಲ್ಲಿಗಳು, ಸಣ್ಣ ಪುಟ್ಟ ಹಕ್ಕಿಗಳು, ಕೆಲವೊಮ್ಮೆ ಸಣ್ಣ ಗಾತ್ರದ ಸಸ್ತನಿಗಳನ್ನು ತಿನ್ನುತ್ತವೆ. ಕಾಳು, ಹಣ್ಣು, ಹೆಳೆಯ ಚಿಗುರು, ಬೇರನ್ನು ಸೇವಿಸುತ್ತದೆ. ಕೊಕ್ಕರೆಗಳ ಆಯುಷ್ಯದ ಬಗ್ಗೆ ತರ್ಕವಿದೆ. ಇವು ದೀರ್ಘಾಯುಷಿಗಳೆಂದು ಗರಿಷ್ಠ ನೂರು ವರ್ಷ ಬದುಕುತ್ತವೆ ಎಂದು ಹೇಳಲಾಗಿದ್ದರೂ ಈ ಬಗ್ಗೆ ಸ್ಪಷ್ಟ ವಿವರಣೆಗಳಿಲ್ಲ. ಏನೇ ಇರಲಿ, ಒಗ್ಗಟ್ಟಿನಲ್ಲಿ, ಬಾಂಧವ್ಯದಲ್ಲಿ ನಮ್ಮನ್ನು ಸೋಲಿಸಬಲ್ಲ ಪುಟ್ಟ ಹಕ್ಕಿ ಕೊಕ್ಕರೆ ಹಂಚಿ ತಿನ್ನುವುದರಲ್ಲಿ ಹಾಗೂ ಕೃಷಿಗೆ ಆಪತ್ತು ತರುವ ಕ್ರಿಮಿಕೀಟಗಳನ್ನು ತಿಂದು ರೈತನಿಗೆ ಸಹಾಯ ಮಾಡುವುದರಲ್ಲಿ ಕೊಕ್ಕರೆಗಳು ನಿಜಕ್ಕೂ ಮಾದರಿಯ ಹಕ್ಕಿಗಳೇ ಸರಿ.